ಕಿಟ್ಟ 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 ತಜಂಕ್ ದ ಅಂಬಡೆ ಬಿಟ್ಟ. ಬೊಕ್ಕ ತಜಂಕ್. ಬೇವ್ ಸೊಪ್ಪು.
ಬೇರ್ ಸೊಪ್ಪು.
ಬೇವ್ರೆ.
ಒಂಜಿ ಜಾತ್ರೆಗೆ ಪೊಂಡ ಅವಲೊಂಜಿ ಅಮ್ಮನ ಕೈಟ್ ಪಾತ್ರೆ. ಒಂಜಿ ಸಂತೆಗೆ ಪೊಂಡ ಅವಲೊಂಜಿ ಅಮ್ಮನ ಕೈಟ್ ಪಾತ್ರೆ. ದುಮ್ಮು ಪೂರ ಯೂಟ್ಯೂಬ್ ಇಜ್ಜಂದೆ ಪೋಂಡು ಮನ್ಲೆ.
ಬೊಕ್ಕ.
ಅದೇ.
ಯಪ್ಪೋ, ಯೂಟ್ಯೂಬ್.
ಇಜ್ಜಿನ ನಿಕುಲೊಂಜಿ ಇತ್ತೆ ಬಾರಿ ಮಲ್ಲ ಯೂಟ್ಯೂಬ್ ಸ್ಟಾರ್ ಆತೋರ. ಒಂಜಿ ಪೂರ ಆಲ್ ಒಂಚೂರು ಕಲ್ಪನೆ ಹುಷಾರ್ ಇತ್ತಲ್ಲ, ಯಾನ್ ಒಂಚೂರು ಐದು ಹುಷಾರ್ ಇತ್ತೆ ಅಂತ. ತಿಪ್ಪನಾಗ ರಜಾರ್ಜಿ ಪೂರ ರಜೆ ಮಲ್ತಂಡ ಪೂರ ರಜಾರ್ಜಿ ಬರೆಯವಡತ್ತ. ಅಂಚ ಅಲ್ದ ರಾತ್ರಿ ಅಲ್ದ ರಂದುನಿ ರಜಾರ್ಜಿ ಬರೆದು ಕೊರುಂದು. ಅಲ್ನ ಪೂರ ಮಲ್ಲ ಡಿಮ್ಯಾಂಡ್ ಅಪಗ, ಅವು ಮಂತು ಕೊರುಡು, ಒಂದು ಮಂತು ಕೊರುಡು. ಯಾನ್ ಬೊಕ ತೂಪುನಾತ್ ತೂಪುನಿ, ಬೊಕ್ಕ ಗೆನ್ಪುನ ಸೀನ್ ಎಜ್ಜಿ ನಮ್ಮ ಮನದಾನಿ ಪೆಡ್ದಿಂದ ರಜಾರ್ಜಿ ಬರೆಂತೇನೆ. ಏತೋ ಸರಿ ಪೋತಿನ ಉಂಟು ಶಾಲೆಗೆ.
ಟೀಚರ್ ಅಂಜಿಂದು ಗುಡ್ದಿ ಪಾಲ್ತರ ಕೊಡ್ತೀನಿ.
ಅಬ್ಬೋ, ಅವನ ಮನಚ್ಚು ಮಾರೆ. ಐನ್ ಇತ್ತೆಲ್ಲ ಹೈಸ್ಕೂಲ್ ಜೋಕ್ಲೆಗೆ ಒಂಟರಿಗೆ 10ನೇ ಸೆಂಡ್ ಅಪ್ ದಾನಿ ಟೀಚರ್ ಬಾಸನ ಅನ್ನಾಗ ವಂಡೇರು, ಒಬ್ಬ ಎಂಟನೇಗೆ ಸೇರುವಾಗ ಅವನಿಗೊಂದು ಗೂಡು ದೀಪ ಕೊಟ್ಟಿದ್ದೇನೆ ಬಣ್ಣಕಾಗದ ಹಾಕಿ ತರ್ಲಿಕ್ಕೆ ಅಂತ.
ಮಾಡ್ಲಿಕ್ಕೆ.
ಇಷ್ಟರವರೆಗೆ ಆ ಗೂಡು ದೀಪ ಬರಲಿಲ್ಲ, ನಾವು ಕೊಟ್ಟಿಯಡೆ ಇತ್ತು ನಟ್ಟಡೆ.
ಕಲ್ಪನೆ ಚೂರು ಪಿರ.
ಚೂರು ಫಿರ ಅತ್ತ, ಫುಲ್ ಫಿರ. ಯೂಟ್ಯೂಬ್ ಚೂರು ಫಿರ ಅನ್ನೋ ಬರ್ತಿ, ಫುಲ್ ಫಿರನಿ. Hi, hello, welcome back to my YouTube channel Viggu Vlogs. ಇನಿ ಒಂಜಿ ಯಾನ್ ಕತ್ತಲೆಗೆ ಬೇಲೆ ಬೋರ್ದು ಇಲ್ಲಡೆ ಬನ್ನಗಣಿ ಅಮ್ಮನ ಒಂಜಿ ಸ್ಪೆಷಲ್ ಐಟಮ್ ರೆಡಿ ಆವೊಂದುಂಡು. ಎಂಜಿನ ಅಮ್ಮ?
ತಜಂಕ್ ದ ಅಂಬಡೆ.
ತಜಂಕದ ಅಂಬಡೆ ಮಲ್ಪುಗ ಅಂದ್ ಕಾತ ಕೊಲ್ತೇರು ಎಂಕೋಸ್ಕರ. ದಯಗೋಸ್ಕರ ಪಂಡ ವಿಡಿಯೋ ಮಲ್ಪುಗ ಪನ್ಪುನ ಒಂಜಿ ಉದ್ದೇಶಕ್ಕೋಸ್ಕರ ಅದೇ.
ಅಣ್ಣ ಅಣ್ಣ.
ತಜಂಕದ ಅಂಬಡೆ ಮಲ್ಪುಗ ಅಂದ್ ಕಾತ ಅಂತೀರು. ಅವಲ ಈತ ಹೊರ್ತು ಮುಟ್ಟ ಸೀರೆ ಇತ್ತೀರು ಮಗೆ ಇತ್ತೆ ಬರ್ಪೆ ಇತ್ತೆ ಬರ್ಪೆ ವಿಡಿಯೋ ಅನ್ಪುಗ ಅಂದು. ಯಾನ್ ಬರ್ಪುನ ಲೇಟ್ ಆಂಡು ಒಂಚೂರು. ಅಂಚ ದಾಯಿನಿ ಬನ್ನಗ ಲೇಟ್ ಆವ ಪಂಡದು ಸೀರೆ ಮಾತದ ನೈಟಿಗೆ ಬನ್ನಾಗ ಯಾನ್ ರೆಡಿ.
ರೆಡಿ.
ಅದೇ ಅಂಚಾದ ಆಲ್ರೆಡಿ ಪೂರ ಸಟ್ಟ ಅಂತಿತ್ತೇನೆ ಕೆಂಜಪುರ ಬಾರ್ದಾರ ಮಲ್ಲೆ.
ನೆಕ್ಕ ಈರುಳ್ಳಿ, ತಾರಾಯಿ, ಬೊಕ್ಕ ಬೇಳೆ, ಬೊಕ್ಕ ತಜಂಕ್, ಬೇವ್ ಸೊಪ್ಪು.
ಬೇರ್ ಸೊಪ್ಪು.
ಬೇವ್ರೆ. ಬೊಕ್ಕ ಒಂಚೂರು ಕೊತ್ತಂಬರಿ ಸೊಪ್ಪು.
ನೆಂಚಿನ.
ಬೊಕ್ಕಂದು ಏನ ಗೊತ್ತುಂಡ? ಕಡಲೆ ಹಿಟ್ಟು, ಚೂರು ಅಕ್ಕಿ ಹಿಟ್ಟು.
ಹಾಂ, ಅದೇ ಬರ್ಸಾಗ.
ಎಣ್ಣೆ ಕಾಯ್ತು, ಎಣ್ಣೆ ಕಾಯ್ತು.
ಎಣ್ಣೆ ಕಾಯದು. ಹಾಂ, ಪಿಜ ಸೌಂಡ್ ಬರ್ಪುನ ಅದೇ.
ಸೌಂಡ್ ಬರ್ತದೆ.
ಬಾಕಿಲ್ ಪಾಡ್ಗ ಸೌಂಡ್ is S.
ಕಾಯಿ ಉಂಡು ಚೂರು ರೆಡಿ.
ಎಣ್ಣೆ ಕಾಯೊಂದುಂಡು. ಅಂಚನೆ ಎಂಕ್ ಮೀಯರ್ಲ ಎಣ್ಣೆ ರೆಡಿ ಒಂದು ಎಣ್ಣೆ ಹತ್ತು ಮೀಯರೆ ಬೆಚ್ಚ ನೀರು ರೆಡಿ ಆವೊಂದುಂಡು. ಎಣ್ಣೆ ಬರ್ದು ಮೀಪುನ್ ದೀಪಾವಳಿಗೆ ಅದೇ.
ಬೊಕ್ಕ ಎಂಚಿನ?
ಅಂದೆ ಅದು ಪೂರ ರೆಡಿ ಆವೊಂದುಂಡು ನಿಕುಲ್ಲ ಇಂಚನೆ ಪೂರ ಅದೇ.
ಮರಿಯಲೋಡು ಉಂಡತ್ತ. ಒಂದೊಂದೇ ಬಗೆ ಮಲ್ತದು ತಿನ್ನೋಡು.
ಅದೇ.
ಚಳಿ.
ಬರ್ಸ ಬಂದಾಗ.
ಬರ್ಸ ಬಂದಾಗ.
ಬೆಚ್ಚ ಬೆಚ್ಚ.
ಟೇಸ್ಟಿಯೇ ಬೇತೆ, ಒಂದು ತಿನ್ಪುನ ಖುಷಿಯೇ ಬೇತೆ. ಜೋರು ಬರ್ಸ ಬನ್ನದ ದಾಂಡಲ ಒಂದು ಕೈತುದು ಪತ್ತದು ಕುಲೊಂದು ತಿನ್ನಾಗೊಂಡತ್ತ. ಬಾರಿ ಒಂದು ಖುಷಿ ಆಗ್ತದೆ.
ಅದೇ ನಿಕುಲು ದಾದಾಪುರ ಮಲ್ತ ತಿನ್ಪಾರ, ನಿಕುಲು ಇಂಚಿನ ಪುರ ಮಲ್ತ ತಿಂತಾರ ಇಜ್ಜಾರ ಅಂದ್ ಕಮೆಂಟ್ ಮನ್ಪೋಡು. ಅಂಚಿನ ವಿಡಿಯೋ ತೂಪುನಕುಲು ಏರ್ಲ ಸಬ್ಸ್ಕ್ರೈಬ್ ಮಲ್ತ ಇಜ್ಜಂಡ ಅಡೆಗೆ ಪ್ರೋದೊಂದು ಸಬ್ಸ್ಕ್ರೈಬ್ ಮನ್ಪೋಡು, ಅಂಚನೆ ಒಂಜಿ ಕಮೆಂಟ್ ಮನ್ಪೋಡು. ಓಕೆ.
ಎಣ್ಣೆ ಕಾಯ್ದ ದುಃಖ.
ಇಜ್ಜಿ.
ಆಯ್ತಾ?
ಕಾಯಿನ ಬರ್ತದೆ.
ಎಣ್ಣೆ ಕಾಯಿ ಬರ್ತದೆ. ಒಂದು ದಕ್ಕೆರೆ ಸುರು.
ದಕ್ಕೆರೆ ಸುರು ಚೂರು ಕಾಯಿ.
ಕಾಯಿ ಕಾಯಿ ಬೊಕ ಪೂರ ಪೋದ ಅಡಿಟೆ ಉಂಟು.
ಅಂಚೆನೆ ಹಾಕುಂಡಿಯ.
ಅಂಚೈತೆ ನೀ ತಜಂಕದ ಅಂಬಡೆ ರೆಡಿ ಮಂತಂದ್ರೆ ಅಮ್ಮ ಅದೇ.
ಅಂದ ಅಂದ.
ಕಿಟ್ಟ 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 ಬೊಕ್ಕ.
ಏನೇನ? ಕಿಟ್ಟ ಕಿಟ್ಟ ಎಂಕ ಪದ್ಯ ಮರತ್ತು ಗುಂಡು.
ಅಲ್ಲೇ ಅಲ್ಲೇ.
ಅವು ಮರತ್ತು.
ಒಂತ್ರೆ ಬುಡ್ನ ಅಲ್ಲೇ.
ಕಿಟ್ಟ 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 ತಜಂಕದ ಅಂಬಡೆ ಬಿಟ್ಟ.
<laughs> ತಜಂಕದ ಅಂಬಡೆ ಬಿಟ್ಟ.
ಕಿಟ್ಟ ಕಿಟ್ಟ.
ನಮ್ಮ ಕಿಟ್ಟ ಬಿಟ್ಟ.
ತಜಂಕದ ಅಂಬಡೆ ಬಿಟ್ಟ. ಅಯ್ಯೋ ದೇವ, ಪೊಕ್ಕಡೆ ಬರ್ಲಿ ಒಟ್ಟು ನೀವು ಕೆಂಚಿನ.
ಅಂತದೆ. ಜೋಲಿ ಜೋಲಿ.
ಜೋಲಿ.
ಅಟ್ಟೆ ಅಂತ ಬಿಡ್ಲಿ ಅಂತೆ ವರ್ಷ.
ಎಂತ ಕಾಯಿ ಸುಕ್ಕ.
ಒಂದು.
ನೆಕ್ ಬಟ್ಟೆ.
ಐಕ್ವಾದ ಆತನು.
ಅಲ್ಲ, ಬುಡೊಂದಿತ್ತಲ್ಲ ನೀರು ಎಣ್ಣೆ ಚೌಲಿ ಹಾಕೊಂಡು.
ಎಣ್ಣೆ ಚೌಲಿ ಹಾಕೊಂಡು.
ಬೊಕ್ಕ ಪೂರ ಬೇತೆ ಬೇತೆ ಹಾಕೊಂಡು ಅವು ಈರುಳ್ಳಿ ಬೇತೆ ತಜಂಕ.
ಅಂಚೆ.
ಕಾಯಿ ಮುಚ್ಚಿ ಬೇತೆ ಹಾಕೊಂಡು.
ಒಂದ್ ಸೈಡ್ ಅಂಚೆ, ಒಂದ್ ಸೈಡ್ ಇಂಚೆ ಅಂತ ವಂಗ.
ಅಂದು.
ಅಂಚ ಅದು ಮೆಲ್ಲನೆ ಬಿಡ್ಪು ಯಾವ ಇದು ಸದ್ಯಕ್ಕೆ ಯಾವ.
ಯಾವ ಯಾವ ಯಾವ.
ಎಂಚ ಆತನ ಒಂದು ಚೂಕ ಟೇಸ್ಟ್ ಅನ್ಪುಗ. ಫಸ್ಟ್ ಒಂಜಿ ಉಪ್ಪು ಪೂರ ವಾರ್ದಾರ ವಾರ್ದಾರತ್ತ ನೆನೆ ಪೂರ ವಾರ್ದಾರತ್ತ.
ಪಾಡ್ದೆ ಪಾಡ್ದೆ ಪಾಡ್ದೆ.
ತೂಕ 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 ಎಂಚ ಆತನ ತೂಕ.
ಫಸ್ಟ್ ಸೂಪರ್ ಆಗ್ತಿದ್ಯಾ? ಸೂಪರ್ ಆತು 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 ಆತು.
ಇಲ್ಲ, ಕಾಯ್ತಿದ್ದಿ ಕಾಯ್ತಿದ್ದಿ.
ಟೇಸ್ಟ್ ಕಾಯಿನಾಗ ನೀ ಅಡಿಗೆ.
ಆ ಒಟ್ಟಿಗೆ ಕಮಾಗುಪ್ಪಲಿ ಮೂಜೆನ್ನ.
ಅಡಿಗೆ ಮಲ್ಪನಾಗ ಗೊತ್ತ ಅವು ತಿರ್ಗುಂಡೆ ಇತ್ತು.
ಎತ್ತನೆ ದಿವಡ ಆಯ್ತಾ ತಿರ್ಗನಾಗ.
ಬಾರಿ ಸೋಕಾತು ನಾವು ಅವು ತೂನಗನೆ ಗೊತ್ತಾತು ಸೋಕಾತು ನಮಗೆ.
ತುಕ ಲಾಕ್ಲಿ ಇಡೆ ಕೊರ್ಲಿ ಇನ್ನೊಂದು ಮಗ ತಿರ್ಜಾರ್ ನಿಕಲು.
ಅವು ನಮ್ಮ ರೆಡಿ ಜನ ತೈಕ್ ಇಲ್ಲೇ ಬನಲೆ ದೀನಿ.
ಯಾವ?
ಮಲ್ಪುನ ಅಂತ ಅಂದಿದ್ದು.
ನಾನು ಒಂಚೂರು ಒಂಜಾತ ಮಲ್ಲ ಅವಡು ಬನಲೆ.
ಉಂಡು.
ಮೂಜಿ ಮೂಜಿ ಜನ.
ಬನಲೆ ಆ ಆ ಮೂಜಿ ಜನಕ್ಕೆ ಬನ್ನ ಕಂಡತ ಬನಲೆ ಏತಲುಂಡೆ.
ಫುಲ್ ಸ್ಟಾಕ್ ಪೂರ ಪೂರ ಅವೇ.
ಅಲ್ಲ ಬನಲೆ ತುಪ್ಪಲ್ಲ.
ನಮ್ಮಡ ಇಜ್ಜಿ ಇಜ್ಜಿ ಐಟಮ್ ಇಜ್ಜಿ ಪೂರ ಉಂಡು ಅದೇ ದೇ, ರಾಶಿ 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 ರಾಶಿ.
ಸೈಜ್ ಸೈಜ್.
ಒಂಜಿ ಜಾತ್ರೆಗೆ ಪೊಂಡ ಅವಳೊಂಜಿ ಅಮ್ಮನ ಕೈಟ್ ಪಾತ್ರೆ. ಒಂಜಿ ಸಂತೆಗೆ ಪೊಂಡ ಅವಳೊಂಜಿ ಅಮ್ಮನ ಕೈಟ್ ಪಾತ್ರೆ ಅದೇ.
ಬೊಕ್ಕ ಅವು ಬೋಡು ಮಗ ಇಲ್ಲಿ.
ದಾಯಗಂತ ಬನ್ನಾಗ ಅವು ನೆನಪು ಪೋಯಿನ ಪೋಯಿನ ಜಾಗಿದ್ದ ನೆನಪು.
ನೆನಪು. ನೆನಪು. ಒಂಜಿ ಜಾತ್ರೆ ಪೋಂಡು ನಂಗೆ ಇಂಚಿನನೆ ಜಾತ್ರೆ ಪೋತಂದ ಆ ಪಾತ್ರ ಸುನ ನೆನಪು ಹಾಕೊಂಡು.
ಅಂಚ.
ಅಡಿಗೆ ಮಲ್ಪುನಾಗ.
Yes, yes.
ಬೊಕ್ಕ ಇಲ್ಲಲ ದಿಂಜುಂಡು.
ಅಂದ್. ಪೂರ ಐಟಮ್ ಆಪುಂಡು ಅದೇ.
ಐಟಮ್ ಹಾಕೊಂಡು ನಂಗೆ ಬೋರ್ಡ್ ಬೋಡ್ತಿನ ಬೊಕ್ಕ ವರಾಣಿ ಮತ್ತೆ ದೆಪ್ಪೆರ್ಲ ಹಾಕೊಂಡ.
ಅವು ಬನ್ಲೆ.
ಬೊಕ್ಕ ಒಂದೊಂಜಿ ವಸ್ತು ಕನನಗನೆ ಆತ ಇಲ್ಲು ದಿಂಜುನಿ.
ಎತ್ತೊಂದು ಶೋಕ್ ಮಂತ ಹೊಡೆದೆ ಪುಗ ಬೊಕ್ಕ.
ಕಾಯಿ ಮಗ.
ಇಜ್ಜಿ, ಒಂಚೂರು ಕಾಯಡು, ಅವು ಮಲ್ಲ ಉಂಡತಿ.
ಒಂಥರ ತಜಂಕ್ ಒಂತೆ ಕಮ್ಮಿ ಆಂಡ್. ಓಲ್ಲ ಇಜ್ಜಿ ತಜಂಕಿಯ ದುಂಬು ಏತಿ ಇತ್ತು.
ತಜಂಕ್ ತಜಂಕ್ ಒಂತೆ ಕಮ್ಮಿ ಆತನ.
ಓಲ್ಲ ತಿಕ್ಕುನಿ ಇಜ್ಜಿ.
ನಿಗಲೆ ಗೊಂತೆ ಅಲ್ಲಿ ಪಿರೋ ತೋಟ ಹೋದಂತೆ ಪಜಿರು ವಾಡ್ರೆ.
ಎಂಚಿನ?
ಏ, ಕಪ್ಪು ಕಪ್ಪ ಇಲ್ಲ ಕಾಂಡಿ.
ಕಾಯಿ ನಂದ ಚೂರು ಅಪಂಡ ಒಂಚೂರು.
ಅವು ನಿಕುಲು ಚಟ್ಟೆ ಮಂತ ಬಿಡು, ಅಪಗ ಉಲಾಯಿದ ಬೇಯ್ಪುಂಡು ಗೊತ್ತಾನೆ. ಒಂದು ಉಂಡೆ ಉಂಡೆ ಇತ್ತು ನೋಡತ್ತೆ.
ಅದು ಒಂಚೂರು ಎಲ್ಲಿ ಉರಿಟು ದೀವೊಡು ಇತ್ತು, ಅವು ಮರ ಅವು ಒಂಚ ಕಾಯ್ದು ಕಪ್ಪಾಯಿ. ನನ್ನದ ಬೇತೆ ಅನ್ಕುಟ ಸ್ಪೆಷಲ್ ಅನ್ಕುಟ.
ನೆಕ್ಕೆ ಪಾಡ್ಲೆ ಪಡ್ದೆ ಶೋಕ್ ಮಂತ.
ಚಟೆ ಚಟೆ ಅನ್ಕುಟ.
ಒಂಚೂರು ಚಟ್ಟೆ.
ಎಣ್ಣೆ ಪಾಡುಡ.
ಬೊಚ್ಚ ಯಾವ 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 ವೇಸ್ಟ್ ಅನ್ಕೊಂಡು ಚಟ್ಟ ಚಟ್ಟೆ ಮಂತ ಬಿಡ್ಲಿ.
ಯಾವ ಪೊಕ್ಕಡಿ ವೇಸ್ಟ್.
ಆಂಡ ಎಂಚ ಗೊತ್ತುಂಡೆ ಚಟ್ಟ ಆಮಲ್ಲಜ್ಜಿ ಅವ ಪಕ್ಕ ಬೇಯ್ಪುಂಡು ಸೋಕು ಗೊತ್ತಂಡೆ.
ಚಟ್ಟ ಪಡೆದಲೆ.
ಈ ಉಂಡೆದೆಲ್ಲ ಕಿತ್ತುಂಡ ನಡು ಬೇಯ್ಪುಜಿ.
ಇತ್ತೆ ಸೋಕಾಂಡು.
ಖಾಲಿ ಖಾಲಿ ಕರ್ಂಚುನು ಮಾತ್ರ. ಚಟ ಚಟ್ಟೆ ಮಂತ ನಾಲ್ಕು ಉಂಡಲ ಮಲ್ಲೆಜ್ಜಿ, ಐನ್ ಬುಡುಪುಲೆಕ ಪಾಡ್ಲೆ ಯಾವ. ಹಾ ಹಾ ಚೂರು ದಾಡು, ಚೂರು ಎಣ್ಣೆ ಬೆಚ್ಚಾಡು ಅಂತಲೇ ಅಂತಲೇ ಅಂತಲೇ.
ಎಣ್ಣೆ.
ದಗ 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 ದಗ. ಹಾ, ಜಾಗ ಅಂತ ಕೊಡ.
ಬುಚ್ಚಿ ಹಾ ಜಾಗ ಮಲ್ತದ್ದು ಕೊಡು. ನಾನು ಅವರ ಬುಡುಪಿಲೆಕ್ಕ ಇತ್ತಂಡೆ.
ಹಾ, ಯಾವ ಯಾವ.
ಅಂದಾತ.
ಇದೆ. ಅಲ್ಲಿ ಜಾಗ ಮಾಡ್ತದೆ.
ಮುಕ್ಕನವರ.
ಒಂಜಿ ಉಡ್ಲಿ ಉಡ್ಲಿ. ಟೇಸ್ಟ್ ದುಃಖ.
ಎಲ್ಲಿ ಗುಡ್ಡು ಮಲ್ಲೆ ಎಲ್ಲಿ ಉಡಿದಿಕ್ಕ ಸರಿ ಹೌದಿಲ್ಲ ಕಪ್ಪಾಪು.
ಬಲೆ ಎಲ್ಲಿ ಅಂತ ಟೇಸ್ಟ್ ತುಕ್ಕ ನಮ್ಮ. ಅದು ಬೀಜನ ತುಲಿ.
ಅವೇ ಅವು ಎಣ್ಣೆ ಜೋರು ಕಾಯ್ದ ಒಂದು ಐನೆ.
ಹ್ಞೂ, ಪಂಡಿಜ ನಾವು ಸ್ಪೆಲ್ಲಿಂಗ್ ಮಿಸ್ಟೇಕ್ ಅಂಡವು. ನಡು ಬೀಜ.
ಉಪ್ಪು ಖಾರ ಪುಳ. ಸೋಕಾತು ಐನೂರ ಒಂಚೂರು ಇಂಚ ಮತ್ತೆ ಬಿಟ್ಕ ಅವ.
ಕುಡ ಬಚ್ಚು.
ಬಚ್ಚ.
ಐದು ಐಟು ಪಾತದ ಬುಡ್ಲಿ ಒಂದಿಟ್ಟು ಪಾತದ ಮಗಪುಲಿ.
ಮತ್ತ ಹ್ಮ್ ಆ ಗುಡಿ ಏನಿತ್ತೆ?
ಬೇರ ಕುಡ ಕಂಚ.
ಎಷ್ಟು ಕಮ್ಮಿ.
ಪಾಸನ.
ಬಾರಿ ಸೋಕಾತು.
ಪಾಸ್ ಆತನ ಐಟಮ್.
ಸೋಕಾತು.
ನಿಕುಲ್ಲ ಟ್ರೈ, ಅಯ್ಯೋ ದೇವ್ರೆ. ನಿಕುಲ್ಲ ಟ್ರೈ ಮನ್ಪ್ಲೆ. ನೀರು ಬೆಚ್ಚ ಇಜ್ಜಾ? ಚೂರು ಬೆಚ್ಚ ಅವಡು.
ಒಂಚೂರು ಮಲ್ಲದಿ ಕನ್ನಡನ.
ಹ್ಞೂ, ಮಲ್ಲದಿಲ್ಲ ಒಂಚೂರು.
ಒರಾಣಿ ಕಪ್ಪಾದ ಒಂಚೂರು ಕಾಯಿ ಒಂಜಿ ಚೂರು ನಡುಕು ಮಲ್ಪಕ ಜೋರು ಕಾಯಿ.
ಜೋರು ಕಾಯ, ಜೋರು ಕಾಯ. ಹ್ಞೂ, ಕಪ್ಪು ಒಂಜಿ.
ಅವು ಒಂದು ಅವು ಅಡಿಟ್ಟು ನಮ್ಮ ದೆಪ್ಪುನಾಗಾಯ್ತು ಒಂದು ಬೂರ್ದು ಈರುಳ್ಳಿ ಪೂರ ಅವು ಕಾಯ್ದು ಎಣ್ಣೆ.
ಸೋಕು ಕಾಯಿಲ, ಸೋಕು ಕಾಯಿಲ, ಕಾಯಿಲ ಕಾಯಿಲ.
ಅಂಚ ಪೊಲೀಸ್ ಇದೆ.
ಅಂಚ ಮತ್ತೆ ಸೇವೆ.
ಯಾವ ಎಲ್ಲಿದೆಯಲ್ಲ?
ಎಲ್ಲ ಜಾಗ್ರತೆ ಉಂಟು. ನಂಗೊಂದು ವಸ್ತು ತಿನ್ನೋಡು ನಾನು ಕೊಂಡತ್ತ.
ಎಂಚಲ ಮಂತು
ಅಡಿಗೆ ಗೊತ್ತಿಜ್ಜುಡಲ್ಲ ಗೊತ್ತಾಪುಂಡು ಅವು.
ಮತ್ತೆ.
ಹಾ, ಒಂದೊಂದು ಬಗ್ಗೆ ಮಲ್ಪನಾಗ ಆಯ್ತಾ ಟೇಸ್ಟ್ ಎಂಚ, ಐಕ್ ದಾದ ಕಮ್ಮಿ ಆಂಡು, ದಾದ ಹೆಚ್ಚಾಂಡು ಗೊತ್ತಾಪುಜ. ಬೊಕ್ಕರ ಮಲ್ಪನ ಕರೆಕ್ಟ್ ಮಲ್ಪುಜ.
ನಿಕ್ಲೆ ಕೊಂಚ ಓಲ ಗೊತ್ತಿಜ್ಜಂದ ಅಡಿಗೆ ಉಂಡ ಬಲ್ಲೆ.
ಬೊಕ್ಕ ಎಂಚಿನ.
ಮತ್ತೆ. ದುಮ್ಮು ಪೂರ ಯೂಟ್ಯೂಬ್ ಇಜ್ಜಂದೆ ಫೋನ್ ಮನ್ಲೆ.
ಬೊಕ್ಕ.
ಅದೇ.
ಯಪ್ಪೋ, ಯೂಟ್ಯೂಬ್.
ಇಜ್ಜಿನ ನಿಕುಲೊಂಜಿ ಇತ್ತೆ ಬಾರಿ ಮಲ್ಲ ಯೂಟ್ಯೂಬ್ ಸ್ಟಾರ್ ಆತವರ.
ಸ್ಟಾರ್ ಆತೆ ಮಗ ಅತ್ತು ಸತ್ಯ ಅಂದದ್ದು. ಮತ್ತೆ ಯೂಟ್ಯೂಬ್ ಮೊಬೈಲ್ ಮತ್ತೆ ಉಂಡ.
ಅವಂದು.
ಈ ಬೆಂಜರಾಯಿ ಬೊಕ್ಕತ್ತ ಪೂರ ಮಲ ಮಲ್ಲ ಮೊಬೈಲ್.
ಅವಂದು.
ಬೊಕ್ಕ.
ಮೆದ್ದು ಫಸ್ಟ್ ನಿಕಲ್ದ ಮೊಬೈಲ್ ಇತ್ತಿನದೇ.
ಎಲ್ಲಿ.
ಆಯ್ತು, ಕೊಂಜಿ ಎಲ್ಲಿ ಕೀಪ್ಯಾಡ್ ಮೊಬೈಲ್ ಅಕ್ಕ ಕೊಂಜಿ ಚಿಕ್ಕಿ ಎತ್ತು ಕೊರ್ತಿತ್ತೇರು ಗೋಪಾಲ್ ಚಿಕ್ಕಿ 10th ಎಡ್ಡೆ ಮಾರ್ಕ್ ಎತ್ತು ಪಾಸ್ ಆಯ್ನ.
ಪಾಸ್ ಆಯಲ್ ಬಂದದ.
ಐನೊಂಜಿ ದಾಲಜ್ಜಿ ವಜ್ರದಲಕ ಮಂತ ಅಂತಲ್ಲಿ ಒಂಕೊಂಜಿ ಮುಟ್ಟೆರ್ ನಿಜ್ಜ ಐನು ಮುಟ್ಟೆರ ಬುಡಿ ತೂಯರ ದಿಕ್ಕು ಅಂತ ನೆಂಕ ಮೊಬೈಲ್.
ಬಂಗಾರಿ.
ತೂಯರ ದಿಕ್ಕು ಅಂತ
ಇಂಟೊಚ್ಚು ಹಾಲು ಹಾಕೊಂಡು.
ಐನ ಒಂಜಿ ಬಿನಿ ಎಂಕ್ ಒತ್ತೆರ ಬಿನಿ ತಿಕ್ಕೊಡ ಅಂಡ ಯಾನ್ ಬರೋಂತಿನ ಬಂಗನೆ ದೇವರೇ. ಐನ ಒಲ್ದಿಲ್ಲ ನೇಮೊಲ್ದಿಲ್ಲ ಆ ಕಾಲ್ ಕಟ್ಟಕನ ಅವು ಅಲ್ಪ ಇಪ್ಪೊಡು.
ಅಲ್ಲ ಬೇಲೆ.
ಅಲ್ಲಿ ಉಲ್ಬೋದಿಲ್ಲ ಅಲ್ಲ ಪೂರ ಬೇಲೆ ಮಂತದ ಲಾಸ್ಟ್ಗೆ ಎಂಕ್ ತಿಕ್ಕೊಡು ತಿಕ್ಕೊಡ ಅಂಡ ಬೊಕ ಒಂಜಿ ಪೂರ ಆಲ್ ಒಂಚೂರು ಕಲ್ಪನೆ ಹುಷಾರ್ ಇತ್ತಲ್, ಯಾನ್ ಒಂಚೂರು ಐಡ್ದು ಹುಷಾರ್ ಇತ್ತೆ ಅಂತ ತಿಪ್ಪನಾಗ ರಜಾರ್ಜಿ ಪೂರ ರಜೆ ಮಲ್ತಂಡ ಪೂರ ರಜಾರ್ಜಿ ಬರೆಯೋಡತ್ತ ಅಂಚ ಅಲ್ದ ರಾತ್ರಿ ಅಲ್ದ ರಂದುನಿ ರಜಾರ್ಜಿ ಬರೆದು ಕೊರುಂದು ಅಲ್ನ ಪೂರ ಮಲ್ಲ ಡಿಮ್ಯಾಂಡ್ ಅಪಗ ಅವು ಮಂತು ಕೊರುಡು ಒಂದು ಮಂತು ಕೊರುಡು ಯಾನ್ ಬೊಕ ತೂಪುನಾತ್ ತೂಪುನಿ ಬೊಕ್ಕ ಗೆನ್ಪುನ ಸೀನ್ ಎಜ್ಜಿ ನಮ್ಮ ಮನದಾನಿ ಪೆಡ್ದಿಂದ ರಜಾರ್ಜಿ ಬರೆಂತೇನೆ ಏತೋ ಸರಿ ಪೋತಿನ ಅಲುಂಡು ಶಾಲೆಗೆ ಏತು ಟೀಚರ್ ನಕುಲು ಪಿದೆ ಉಂತದಿನ ಅಲುಂಡು ಹೈಕಾರ್ ಪತ್ತು ನಾತ್ ಬಂದುನಿ ಬೊಕ ಅಪಗ ಒಂದು ಪೂರ ಇತ್ತಿನತಿ ಒಂದು ಎಂಜ ಮನ್ಪೇರೆ ಬಾಸನ ಅಂತಾರೆ.
ಭಾಷಣ ಅನ್ಪೇರೆ.
ಬಾಸನ ಬರ ಬರೆದು ಬರ್ರೆ ಅನ್ಕೊಂಡು ಮೊಲ್ಡ ಮಲ್ಲ ಮಲ್ಲ ಡಿಮ್ಯಾಂಡ್ ಒಂದು ತಿಂಡಿ ಪೂರ ಪಾಲಾನಗ ಅಲ್ಲಿಗೆ ರಡ್ಡು ಜಾಸ್ತಿ ಕೊರಡು ಅತ್ತಂಡ ಅಲ್ಲಿಗೆ ಬೋಡಪ್ಪನ ಅಲ್ಪ ಇತ್ತಂಡ ಮೂಲು ಕುಲ್ಲಿನ ಅಂತಿದ್ದೆ ತಮ್ಮ ಅವಕಣ ನುಗಣ ಕಣತ್ ತಿಂದ ಇವರ ಕುಲ್ಲು ಮಾರಿದಿ ಬಂಡ ಎಲ್ಲ ಬಾಸನ ಬರ್ಚ ಎಲ್ಲ ರಜಾರ್ಜಿ ಬರ್ಚ ಹಾ ಅಂದು ಪೂರ ಮಲ್ಲ ಡೈಲಾಗ್ ಪೂರ. ಬೊಕ್ಕ ಕೆಲವರ ಪೂರ ಯಾನ್ ದಾಲಜ್ಜಿ ಉಳ್ಳಾಡ ಅಲ್ಪ ಬಂದು ಟೀಚರ್ ಯಾನ್ ಎದುರು ಪೇಸ್ ಮನ್ಪೆ ಬಂದು ಸೀದಾ ಹೋಗ್ತೀನಿ ಏತೋ ಸರಿ. ಟೀಚರ್ ರಜಾರ್ಜಿ ತರಲಿಲ್ಲ ಪಿದೆ ಉಂಟು ಒಂಜ ಅತ್ತಂಡ ರಡ್ಡು ಆಟಾರ ಕಣ ಪೇರ್ ರಡ್ಡು ಪೇರು ಲೈದೆ ಪೇರು ಸ್ವಾಗತ ಅಂದು ಸೋಕು ಒಬ್ಬರು ಉಲೈ ಕುಲ್ಲು ನಾತಿ ಜಾಸ್ತಿ ಊರ ಗೆನ್ಪೆರಜ್ಜಿನ ಅದೇ.
ಅವು ದೇವ ದುಮ್ಮದ ಮಾತ ಅಂದ್ರೆ ಟೀಚರ್ ಅಂದಿದ್ದು ಗುಡ್ದಿ ಪಾಲ್ತರ ಕೊಡ್ತೀನಿ.
ಅಬ್ಬೋ, ಅವನ ಮನಚ್ಚು ಮಾರೆ. ಐನ್ ಇತ್ತೆಲ್ಲ ಹೈಸ್ಕೂಲ್ದ ಜೋಕ್ಲೆಗ್ ಒನ್ಪೆರಿಗೆ ಎನ್ಕೆ ಟೀಚರ್, ನಿವೇದಿತಾ ಟೀಚರ್ ನಿತ್ತೇರು ಎಂಕಲ್ನ ಹೈಸ್ಕೂಲ್ಡು. ಅಕಲೊಂಜಿ ಎನ್ಮುನೆಕ್ ಯಾನ್ ಸೇರ್ನಾಗ, ಫಸ್ಟ್ ಸೇರ್ನಾಗನೆ ಇದು ಯಾರೆಲ್ಲ ಆರ್ಟ್ ಎಲ್ಲ ಮಾಡ್ತೀರಿ ನಿಮಗೆ ನಮ್ಮ ಮಲ್ಲ ಜಂತೆಲ್ಲ ಟೀಚರ್ ಟೀಚರ್ ಕೈ ದೇರ್ತೀನಿ.
ಕೈ ದೇರ್ತೀನಿ.
ಹಾ, ಅದಕ್ಕೆ ಅವಳೊಂಜಿ ಮಿತ್ತೊಂಜಿ ಕ್ಲಾಸ್ ರೂಮ್ ಒಂಜಿ ಗೂರ್ದೀಪ ಪಾಡ್ದು ಇತ್ತೀರ ಮಲ್ಲ ಬೆದುರ್ದ ಲೆಂಕಿರಿದ.
ಅನ್ನಂದು ಸಪೂರ ಮಲ್ತದ್ದು.
ಐಕ್ ಬಣ್ಣ ಕಾಕಜಿ ಪೂರ ಪೋತಿತ್ತು ಆಯ್ತಾ. ಐಕ್ ಅಂಚ ಐಕ್ ಒಂಜಿ ಬಣ್ಣ ಕಾಕಜಿ ಪಾಡ್ದು ಕನವಡು ಬಂದು ಎಂಕ್ ಕೊರ್ದಿತ್ತೀರು. ಅದಕ್ಕೊಂದು ಚಂದ ಮಾಡಿ ಬಣ್ಣ ಕಾಕದ ಹಾಕಿ ತರಬೇಕು ಒಂದು ಬಣ್ಣ ಕಾಕದ. ಆಯ್ತು ಟೀಚರ್ ಬಂದು ಪಾತದ ಹೋಯ್ತೀನಿ ನಾನು. ಪಾತ ಪಾತದ ಎನ್ಮುನೆದ ಎನ್ಮುನೆದ ಎನ್ಮುನೆ ವರ್ಷ ಅಂಡು ಟೀಚರ್ ಕೇಮ್ನಿ ಎಲ್ಲಿಂಟ ಗೂಡ್ದಿಪ್ಪ? ಅದು ಮನೆಯಲ್ಲಿ ಉಂಟು ಟೀಚರ್, ಅದು ಅದಕ್ಕೆ ಬಣ್ಣ ಕಾಕದ ತಕೊಂಡಿದ್ದೇನೆ, ಹಾಕಿ ತರ್ತೇನೆ ಎಂದು. ಎನ್ಮುನೆ ಅದು ಒರ್ಮುನೆ ಅಂಡು ಒರ್ಮುನೆ ಅಂಡಲ ಗುರ್ದಿಪ್ಪ ಅರ್ಪಣದ ಒಜ್ಜಿ. ಪತ್ತನೇ ಅಂಡು ಪತ್ತನೇ ಅಂಡಲ ಗೂರ್ದೀಪದ ಒಜ್ಜಿ. ಪತ್ತನೇ ಸೆಂಡ್ ಅಪ್ಪದಾನಿ ಟೀಚರ್ ಬಾಸನ ಅನ್ನಾಗ ವಂಡೇರು, ಒಬ್ಬ ಎಂಟನೆಗೆ ಸೇರುವಾಗ ಅವನಿಗೊಂದು ಗೂಡುದೀಪ ಕೊಟ್ಟಿದ್ದೇನೆ ಬಣ್ಣಕಾಗದ ಹಾಕಿ ತರ್ಲಿಕ್ಕೆ ಅಂತ.
ಮಾಡ್ಲಿಕ್ಕೆ.
ಇಷ್ಟರವರೆಗೆ ಆ ಗೂಡುದೀಪ ಬರಲಿಲ್ಲ, ನಾವು ಕೊಟ್ಟಿಯಡೆ ಇತ್ತು ಅಟ್ಟಡೆ. ಅವು ಬಿಡಿ, ಎನ್ನ ಪತ್ತನೇ ಅಂಡತ್ತ ಪತ್ತನೇ ಆಯ್ ಬಕ್ಕಲ ಎನ್ನ ಮಾಮನ ಜೋಕುಲು ಅರ್ಸಿತ್ತನಕಲು ಶಾಲೆ ಪೋತೀರು, ಅಕ್ಕಲ್ಟ ಸಮೇತ ತಗೊಂಡು ಅಂತೀರು.
High school.
ವಿಘ್ನೇಶನ ಹತ್ರ ಒಂದು ಗೂಡುದೀಪ ಕೊಟ್ಟದ್ದು ಅದು ಇನ್ನೂ ಕೂಡ ಬರಲಿಲ್ಲ ಅಂದು. ಅಂಚಿನವರು ಅಪ್ಪನಾಗ ಬರ ಬಾರಿ ಕಾರ್ಬಾರ್ದ ಬರ.
ಒಬ್ಬೊಬ್ಬರ ಜಾಲಿ ಬೇತೆ.
ಅಪ್ಪಗಾಲ ಬರ ಭಯಂಕರ ಕಾರ್ಬಾರ್ದ ಬರ ವಹಿವಾಟ ಅಪ್ಪನಾಗ ಬರ.
ಕೋರ್ಸ್ ಪೂರ ಹುಷಾರತ್ತೆ.
ಆ ನಂಬರ್ 1.
ಕಲ್ಪನೇಟ್ ಚೂರು ಪಿರ.
ಚೂರು ಪಿರ ಅತ್ತ ಫುಲ್ ಪಿರ. ಯೂಟ್ಯೂಬ್ಗೊಂದು ಚೂರು ಪಿರ ಅಂದು ಅನ್ಕೊಂಡು ಬರ್ಚಿ, ಫುಲ್ ಪಿರನಿ ಆಯ್ತು. ದಾಲ ನಮ್ಮ ಅಪ್ಪಗ ಟೆಕ್ನಿಕಲ್ ಸೈನ್ಸ್ ಸೈನ್ಸ್ the ಪುರ ಮಲ್ತೊಂತಿರತ್ ಮಾಡೆಲ್ ಪುರ.
ಅಂದ್ ಐಟ್.
ಅಪ್ಪಗ ಪುರ ಭಯಂಕರ.
ಸ್ಕಿಟ್.
ಸ್ಕಿಟ್, ನಾಟಕ ಐಟ ಪುರ ಒಂಚೂರು ನಮ್ಮ ಒಂಚೂರು ಹುಷಾರಿತ್ತ. ಒಕ್ಕ ಗೊಬ್ಬು ನೈಟ್ ಕಬಡ್ಡಿ ಇಟ್ಟು.
ಕಬಡ್ಡಿ.
ಒಕ್ಕ ದಿನೋಲ ಒಂಜಿ ಟ್ಯಾಟೋ ಪಾಡಂದಿನ ದಿನ ಇಜ್ಜಿ ಅನ್ನ ಅದೇ ದಿನೋಲ.
ಜಪ್ಪ.
ಓಲು ಗೊಬ್ಬರ ಬಂಡಲ ಒಂಜಿ ಮಾರ್ಕ್.
ಗರ್ತೊಂದು ಮೊರಂಪುಡು ಕಾರ್ಡ್ ಕೇಳನೆ ಬುಚ್ಚಿ.
ಒಕ್ಕ ಇಡೀ ಊರುಡು ಏನೊಂಜಿ ಪುಗಾರ್ನ ಇಟ್ಟು ಅದೇ ಅಮ್ಮ ಓಲು ಬೋಂಡಲ ಎನ್ನ ಬಗ್ಗೆ ರಡ್ಡು ಮಾತ್ರ ಉಂಡೆ. ಅಂಚಿನ ಒಂಜಿ ಪ್ರತಿಭಾನ್ವಿತ.
ಹುಷಾರೈತ.
ಪೋಸ್ಟರ್ ಪೂರ ಪೋಸ್ಟರ್ ಮುಲ್ಪ ಸಾಧಾರಣ ಇಪ್ಪುನ ಬಾಗಿ ಲೋಟೆ.
ಪ್ರೈಸ್ ಪೂರ. ಅವು ಮಾತತ್ತಿಯ.
ಅವ ಮಾತತ್ತು. ಸಾಧಾರಣ ಲೋಟೆ ಬಟ್ಟಲು.
ಎಲ್ಲೆಲ್ಲ ಕ್ಲಾಸ್ ಲೇಡ್ ಪ್ರೋಪ್ನಾಗ ಹೈಸ್ಕೂಲ್ ಪ್ರೈಮರಿ ಪ್ರೋಪ್ನಾಗ ಪುರ ಲೋಟೆ ಪ್ಲೇಟು ತಟ್ಟೆ ಪುರ.
ಬೊಕ. ಪೂರ ಎನ್ನನೆ.
ಬೊಕ್ಕ ಪೂರ ಕೆಲವು ಕಬಡ್ಡಿ ಬೊಕ್ಕ ಪೂರ ಮತ್ತೆ ಮಲ ಗೊಬ್ಬುನ ಅಂದು ಕಬಡ್ಡಿ.
ಆ ಬೊಕ್ಕ ಮೂಕು ಸುಂದರಿ ಬೊಕ್ಕ ಮನಿಪಂದೆ ಗುಲ್ಲಿದ್ದೆ. ಒಂಜಿನ ಕಬಡ್ಡಿ ಪೋತಿನಿ ಅಂಕಲು ಒಂಚೂರು ಮಲ್ಲ ಬೊಕ್ಕನೆ ಕಬಡ್ಡಿ ಪೋತು ಸೆಮಿಫೈನಲ್ ಪೂರ ಸೆಲೆಕ್ಟ್ ಆಪುನ ಮ್ಯಾಚ್ ಮಾರೆ ವೀರ ಕಾಂಬಾಡ್. ಅಮ್ಮನಾಗ ಒಂಜಿ ಮೂಕು ಮುಸುನ್ ದರಿ ಇತ್ತನು. ಎನ್ನ ಮೂಕು ಮುಸುನ್ ದರಿದಿನ ಪೆಟ್ಟಕ್ಕೆ ಬಿಮ್ಮ ರಡ್ಡು ಸೀಲಾದ್ ಈ ರಡ್ಡು ಕೂಲಿ ಮೂಲಿತ್ತನು ಉಲ ಇತ್ತನು.
ಮೂಲು ಇಪ್ಪಡ್ದ ಮಲ್ಲೆಜ್ಜಿ ಆ ರಡ್ಡು ಕೂಲಿಲ್ಲ ಎಂಚ ಒಯ್ತದು. ಅಪ್ಪಗನೆ ಅಲ್ತದ್ದು ಮ್ಯಾಚ್ ಇರ್ದು ಪಿದೆ ಬರ್ತದೆ. ನಾನು 4 ಗಂಟೆಗೆ ಹಾಸ್ಪಿಟಲ್ ಹೋದು ಸ್ಟಿಚಿಂಗ್ ಪೂರ ಮಲ್ತದೆ ಪೂರ. ಅಪ್ಪಗನ ಎತ್ತರದ ಓಕುಲಿ ಒರಿ ಕಣತದ್ದು ಚಾತ ಪೊಡಿ ಪಾಡ್ವಿ, ಒರಿ ಕಾಂತ ಐಸ್ ಕ್ರೀಮ್ ಪಾಡ್ವಿ, ಒರಿ ಕಾಣತ ಸಕ್ಕರೆ ಪಾಡ್ವಿ. ಎಜ್ಞೈಕ್ ನೆತ್ತೆರುಂತೆರಗೆ ಎನ್ನ ಬಾಯ್ಡೆ ಚಾವ ಅಂತ ಬಿಡ್ತೀರಿ ಪೂರ ಚಾತ ಪೊಡಿ ಸಕ್ಕರೆ ಪೇರು ಪೂರ ಪಾಡ್ದು ನೆತ್ತೆರುಂತನದ ಅಜ್ಜಿ. ಆಯ್ದ ಒಕ್ಕ ಯಾನ ಎನ್ನ ಕಬಡ್ಡಿ ಜರ್ನಿಗೆ ವಿದಾಯ ಪಂಡದು ನನ್ನ ಗೊಬ್ಬನ ವಹಿವಾಟಿಗೆ ಮರ್ಲಿಗೆ ಪೋಂಡ ಆಯ್ಜಿ ಪಂಡದು ಗೊಬ್ಬನ ಏನು ಒಂಚೂರು ಫುಲ್ ಸ್ಟಾಪ್ ಹೊಡ್ದಿತ್ತೀನಿ ಸದ್ಯ. ಎಸ್, ನಮ್ಮೈತೆ ಅಗೇನ್ ತಜಂಕದ ಎಂಜಿನ ಅಂಬಡೆ, ಅಂಬಡೆ, ತಜಂಕದ ಅಂಬಡೆಗೆ ಬತ್ತ.
ಅಂಬಡೆ.
ಎಂಕಲ್ನ ತಜಂಕ ಅಂಬಡೆ ಪೂರ ಫ್ರೈ ಮಾಡ್ತಾಂಡು ಪೂರ ಖಾಲಿ ಆಂಡ್. ತಜಂಕದ ಅಂಬಡೆ ಪೂರ ನಮ್ಮ ಎಂಕಲ್ ಪೂರ ಟೇಸ್ಟ್ ಮನ್ಪುವ ಅದೇ ಎಂಚ ಪತನಿ. ಎಂಕಲ್ ಪೂರ ಟೇಸ್ಟ್ ಮನ್ಪುವ ಎಂಚ ಆತನಂದು ಎಂಕಲ್ ಆಲ್ರೆಡಿ ಪಂತ. ಒಂಜಿ ಟೇಸ್ಟ್ ಮನ್ಪುಗ, ಒಂದೇ ಒಂದು ಟೇಸ್ಟ್ ಮನ್ಪುಗ ಅಂದೆ.
ಗಟ್ಟಿ ಬರ್ತದೆ.
ಹೌದು ಹೌದು, ಒಂಜಿ ಟೇಸ್ಟ್ ಮನ್ಪುಲೆ.
ಸೋಪತ್ತು.
ಹೋಗತ್ನ.
ರುಚಿ ಆತು ಉಪ್ಪು ಪೂರ.
ಒಂಚೂರು ಉಪ್ಪು ಚಪ್ಪೆ.
ರುಚಿ ಆತು ಉಪ್ಪು ಪೂರ.
ಒಂಚೂರು ಉಪ್ಪು ಚಪ್ಪೆ.
ಎಣ್ಣೆ ಚಪ್ಪೆ.
ಒಂಚೂರು ಉಪ್ಪು ಚಪ್ಪೆ, ಎಂಕ ಚಪ್ಪೆನ ತಪ್ಪು.
ಉಪ್ಪು ಚಪ್ಪೆ ಆತು, ನಿಕ್ಕು ಜಾಸ್ತಿ.
ಎಂಕ ಜಾಸ್ತಿ ಉಪ್ಪು. ಒಂಚೂರು ಉಪ್ಪು ಚಪ್ಪೆದಲ್ಲ ಕಂಡು ತೋಳುಮ ಆಂಡಲ ಓಕೆ. ತಿನಿಯರ ಒಂಜಿ ಬಾರಿ ಸೊಕ್ಕದ ಒಂಜಿ ಬರ್ಸಗ್ ಒಂಜಿ ಚಳಿ ಚಳಿಕ್ ಬೆಚ್ಚ ಬೆಚ್ಚ ಒಂಜಿ ತಿನಿಯರ.
ಗರಿ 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 ಉಂಡು ಬಾರಿ.
ಎಡ್ಡೆ ಐಟಮ್. ಅಂಚನೆ ಈ ವಿಡಿಯೋ ಪೂರೆಲ್ಲ ತೂಲೆ, ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ. ಏರ್ಲ ಸಬ್ಸ್ಕ್ರೈಬ್ ಮನ್ಪಂದು ವಿಡಿಯೋ ತೂವಚ್ಚಿ ದಮ್ಮಯ್ಯ ಪೂರೆಲ್ಲ ಒಂದು ಸಬ್ಸ್ಕ್ರೈಬ್ ಮನ್ಪೊಡು, ಒಂದೊಂದು ಕಮೆಂಟ್ ಮನ್ಪೊಡು. ಓಕೆ, ನಾನು ನೆಕ್ಸ್ಟ್ ವಿಡಿಯೋ ತಿಕ್ಕ ಆತ್ಯಂತ ಪೂರೆಲ್ಲ ತೂವಂದಿಪ್ಲೆ. Take care, bye bye.
Bye bye bye.
Bye bye, done.